ಅಕ್ಕನ್ನ ತಗೊಂಡೇ ಮನೆಗೆ ಹೋಗ್ಬೇಕು ಇಲ್ಲ ಅಂತಂದ್ರೆ ವಿಧಾನಸೌಧದಲ್ಲಿ ಮಣ ನೋಡಬೇಕು ನಾನು ಇದೇ ಹಾರ್ಷಾದ ಪದಗಳನ್ನ ಉಪಯೋಗಿಸಿದ್ದೆ ನೀವು ನಿಮ್ಮ ಅಪ್ಪನ ಮಕ್ಕಳಾಗಿದ್ರೆ ರಸ್ತೆ ಓಡಾಡಿಬಿಡಿ ನಾನು ನೋಡ್ತೀನಿ ಎಂದಿದ್ದೆ ಮೊನ್ನೆ ಹತ್ತೊಂಬತ್ತನೇ ತಾರೀಕು ಇದೇ ವೇದಿಕೆ ಮೇಲೆ ನಡೆದಿರುವಂತಹ ಕಾರ್ಯಕ್ರಮದ ಎಲ್ಲ ನನ್ನ ಹಿರಿಯ ಓಡಾಟಗಾರರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿರುವಾಗ ಅವರು ಹೇಳಿದರೆ ಬ್ಯಾಕ್ಲಾಗ್ಗಳನ್ನ ತುಂಬೋದಿಲ್ಲ ಇಲ್ಲ ಬಂದಿದೆ ಒಂದಿಷ್ಟು ನಂಬಕೇ ಇಟ್ಕೊಂಡಿದೀವಿ ಪೂರ್ತಿ ನಿಮ್ಮನ್ನು ನಂಬಿಲ್ಲ ಯಾಕೆ ಅಂತಂದ್ರೆ ನೀವು ನಂಬಿಕೆಗೆ ಆರೆหารಲ್ಲ ಆರೆหารಲ್ಲ ಅನ್ನೋದನ್ನ ಪದೇ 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 ಸಾಬೀತ್ ಮಾಡ್ಕೊಂಡೇ ಬಂದಿದ್ದೀರಿ ಇದು ನಾವು ಕ್ರಾಂತಿಕಾರಿ ಪಾದಯಾತ್ರೆ ಅಂತ ಘೋಷಣೆ ಮಾಡಿದ್ದು ಕ್ರಾಂತಿಕಾರಿ ಅಂತಂದ್ರೆ ಎಲ್ಲರೂ ಕೂಡ ಮಿಸ್ಟೇಕ್ ಮಾಡ್ಕೊತಾರೆ ಕ್ರಾಂತಿ ಅಂತಂದ್ರೆ ಯಾರಿಗೋ ಬೆಂಕಿ ಇಡೋದು ಕಲ್ತೂರೋದು ಕಚೇರಿಗಳ ಮಿಲ್ದಾರಿ ಮಾಡೋದು ಆ ಥರ್ಡ್ ರೇಟೆಡ್ ಪ್ರತಿಭಟನೆ ಇದಲ್ಲ ಕ್ರಾಂತಿಕಾರಿ ಬೆಳವಣಿಗೆ ಅಂತಂದ್ರೆ ಸರ್ಕಾರಕ್ಕೆ ಉಚ್ಚರಿಸೋ ಏ ಸತ್ತೋಗಿರುವ ಸರ್ಕಾರವೇ ಎಚ್ಚೆತ್ಕೋ ನಿನ್ನ ಮೈನಲ್ಲಿ ರಕ್ತ ಏನಾದರೂ ಕಮ್ಮಿ ರಕ್ತ ಕೊಡ್ತೀನಿ ನೋಡು ಅಂತ ಚಿತ್ರದುರ್ಗದಲ್ಲಿ ನಾವಿಷ್ಟೋ ಜನ ರಕ್ತದಾನ ಮಾಡಿದ್ವಿ ವರ್ಣಿಚಾತೆಯನ್ನು ಜಾರಿ ಮಾಡ್ತೀವಿ ಪ್ರಪ್ರಥಮ ಕ್ಯಾಬಿನೆಟ್ ನಲ್ಲಿ ಅಂತ ಆದ್ರೆ ಮೋಸ್ಗಾರ ಸಿದ್ದರಾಮಯ್ಯ ನೀವು ನಮ್ಗೆ ಮೋಸವನ್ನ ಮಾಡ್ತಾ ಇದ್ರಿ ಕುಂಟಿನೆಪಗಳನ್ನ ಹೇಳ್ತಾ ಇದ್ರಿ ಇದು ಸಲ್ಲದು ಕುತಂತ್ರಿಗಳಿಗೆ ಮಣಿತಾ ಇದ್ದೀರಿ ಕೆ ಎಚ್ ಮುನಿಯಪ್ಪ ಆರ್ ಬಿ ತಿಮ್ಮಾಪುರ್ ಅಸಹಾಯಕರಾಗಿದ್ದಾರೆ ಹೇಳ್ತಾರೆ ಸುಮ್ಮನೆ ಇದಾರೆ ಪಕ್ಷದ ಗುಲಾಂಗಿಕೆ ಮಾಡ್ಕೊಂಡಿದ್ದಾರೆ ತಪ್ಪು ಇದು ಸಮುದಾಯದ ಪರವಾಗಿ ಮಾತಾಡಿ ಸಮುದಾಯದ ಪರವಾಗಿ ನೀವು ಮಾತಾಡಲ್ಲ ಅಂತಂದ್ರೆ ಯಾಕಿದ್ದೀರಿ ನೀವಲ್ಲಿ ಆರ್ ಬಿ ತಿಮ್ಮಾಪುರ ಹೇಳ್ತಾರಂತೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಸಚಿವನಾಗಿದ್ರೆ ಗೊತ್ತಿತ್ತು ನೀವು ಸಚಿವರಾಗಿದ್ದರೆ ಸಚಿವಾಲಯದ ಅಂತ ನಿಮಗೆ ಗೊತ್ತಿರ್ತಿತ್ತು ನೀವು ಸಚಿವರಲ್ಲ ಹೆಣ್ಣು ಓನರ್ ಅದಕ್ಕೆ ನಿಮ್ಗೆ ಅರ್ಥ ಆಗಿಲ್ಲ ಈಗ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೇಳ ಕೊಟ್ಟಿದ್ದೀವಿ ಅಭಿನವ ಬಸವಣ್ಣ ಸಿದ್ದರಾಮಯ್ಯನವರೇ ದೇವರಾಜ ಅಪರಾಧ ಸಿದ್ಧರಾಮಯ್ಯನವರೇ ನಾವು ಅರಣ್ಯನ ಪ್ರತೀಕವಾದಂತಹ ಚಮ್ಮಾಳಿಗೆಯನ್ನು ತಂದಿದ್ದೀವಿ ಇದನ್ನ ನೀವು ಒತ್ಕೊಂಡು ಸಮಾನತೆಯನ್ನು ಸಾರ್ತೀರಾ ಅಥವಾ ಮೆಟ್ಟಿ ಅದನ್ನ ನಿರಾಕರಣೆ ಮಾಡಿ ಸುಟ್ಟು ಬೂದಿ ಆಗ್ತೀರಾ ಅಂತ ಕೇಳಕ್ ಬಂದಿದ್ದೀವಿ ಇವತ್ತು ಒಳ್ಳೆ ರಿಸಲ್ಟ್ ಸಿಕ್ಕಿಲ್ಲ ಅಂದ್ರೆ ಕೆ ಎಚ್ ಮುನಿಯಪ್ಪನ ಮನೆಗೂ ದಾಳಿನೇ ಆರ್ಬಿ ತಿಮ್ಮಾಪುರ ಮನೆಗೂ ದಾಳಿನೇ ಸಿದ್ದರಾಮಯ್ಯ ಮನೆಗೂ ದಾಳಿನೇ ಒಪ್ಪನಾಗೆ ಹೇಳ್ತಾ ಇದ್ದೀವಿ ಮನೆ ಏನಿಲ್ಲ ಮೊದಲಿಗೆ ಈ ಒಂದು ಹೋರಾಟ ಯಾಕೆ ಉಟ್ಕೊಳ್ತು ಏನು ಅಗತ್ಯ ಇತ್ತು ಅನ್ನೋಂಥದ್ದು ವಿಚಾರವನ್ನು ನಿಮ್ಮ ಮುಂದೆ ಇಟ್ಟುಬಿಡ್ತೀನಿ ಆ ನಂತರ ಸರ್ಕಾರವನ್ನು ಆಗ್ರಹಿಸುವಂಥ ಕೆಲಸವನ್ನು ಎಲ್ಲ ನನ್ನ ಹಿರಿಯ ಹೋರಾಟಗಾರರು ಈ ವೇದಿಕೆ ಮೇಲೆ ಬಂದು ಮಾತಾಡೋದ್ರ ಮೂಲಕ ಮಾಡ್ತಾರೆ ತಮ್ಮೆಲ್ಲರಿಗೂ ಕೂಡ ಗೊತ್ತು ದಾಪೇರ್ ನೀನು ಬಂದ್ಬಿಡು ಅವರು ಬಂದ್ಬಿಡಲಿ ಎಲ್ಲರೂ ಬಂದ್ಬಿಡ್ಲಿ ಈ ಕಡೆಗೆ ಬರ್ರಿ ಈ ಕಡೆಗೆ ಅಲ್ಲಿ ಕೂತ್ಕೊಳ್ರಿ ಯಾಕೆ ಬೇರೆ ತೊಂದರೆ ಕೊಡ್ತೀರಿ ಕೂತ್ಕೊಳ್ಳಿ ಈ ಕಡೆ ಬನ್ನಿ ಅಲ್ಲಿ ಮಾತಾಡಬೇಡಿ ಸೆಂಟ್ರಲ್ಲಿ ಎಲ್ಲ ಕಡೆ ಗಲಾಟೆಲ್ರಿಗೂ ಗೊತ್ತು ಆಗಸ್ಟ್ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಸುಪ್ರೀಂ ಕೋರ್ಟ್ ರಾಜ್ಯಗಳಿಗೆ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತಹ ಒಂದು ಅಧಿಕಾರವನ್ನ ಕೊಟ್ಟ ನಂತರ ಒಳ ಮೀಸಲಾತಿಯನ್ನ ಜಾರಿಗೊಳಿಸುವಂತಹ ಪ್ರಕ್ರಿಯೆಗಳು ಇಡೀ ದೇಶದ ಅದರಂತೆ ಕರ್ನಾಟಕದಲ್ಲೂ ಕೂಡ ಬಹಳ ದೊಡ್ಡ ಧ್ವನಿ ಇದ್ದಾಗ ಈ ಕರ್ನಾಟಕ ಸರ್ಕಾರ ಕ್ಯಾಬಿನೆಟ್ ಅಲ್ಲಿ ಒಂದು ಡಿಸಿಷನ್ನ ಮಾಡಿದ್ರು ನಾವು ಮೀಸಲಾತಿಯನ್ನು ಜಾರಿ ಮಾಡದೆ ಹೊಸ ನೇಮಕಾತಿಗಳನ್ನು ಶುರು ಮಾಡೋದಿಲ್ಲ ಅಂತ ಅದನ್ನು ನಾವು ನಂಬಿಕೊಂಡಿದ್ವಿ ಮತ್ತೆ ಒಂದು ಆಯೋಗವನ್ನು ರಚನೆ ಮಾಡಿದ್ರು ಅದು ಕೂಡ ನನ್ನ ಪ್ರಕಾರ ಒಂದು ಮೋಸದ ತಂತ್ರ ಅದು ಸರ್ಕಾರದಲ್ಲಿ ಈಗಾಗಲೇ ಇದ್ದಂತಹ ಹಲವಾರು ಆಯೋಗಗಳ ಅಂಕಿಅಂಶಗಳು ಜೀವಂತವಾಗಿದ್ದಾವೆ ವಕೀಲರು ಇಲ್ಲಿ ಸ್ಪಷ್ಟಪಡಿಸ್ತಾರೆ ಆಮೇಲೆ ಒಂದು ಯಾವುದಾದ್ರೂ ಡಾಟಾ ಕಲೆಕ್ಷನ್ ಸರ್ಕಾರ ಮಾಡಿದ ನಂತರ ಅದನ್ನು ನಾಶ ಮಾಡಿಬಿಡಕ್ಕೆ ಬರೋದಿಲ್ಲ ಅದು ಅಧಿಕೃತವಾದ ಡಾಟಾನೇ ಅದನ್ನು ಇಟ್ಕೊಂಡು ದತ್ತಾಂಶವನ್ನು ಅನೌನ್ಸ್ ಮಾಡಿ ಆ ಮೂಲಕ ಒಳಮಿಸ್ತಾತಿಯನ್ನು ಜಾರಿ ಮಾಡ್ಬೋದು ಅಧಿಕಾರ ಸರ್ಕಾರಕ್ಕಿದ್ರು ಕೂಡ ಮತ್ತೊಂದು ಆಯೋಗವನ್ನು ರಚನೆ ಮಾಡಿ ನಮ್ಮನ್ನು ಮತ್ತಷ್ಟು ಕಾಲಹರಣ ಮಾಡೋದ ಕೆಲಸವನ್ನು ಮಾಡಿದ್ರು ಅದಕ್ಕೆ ಎರಡು ತಿಂಗಳು ಕೊಟ್ಟರು ಶಾಂತಿಯನ್ನು ವಹಿಸಿದ್ವಿ ಎರಡು ತಿಂಗಳು ನಾವು ಮಾತಾಡಿಲ್ಲ ಆ ಎರಡು ತಿಂಗಳು ಆದ್ರೂ ಮುಗಿಯೋ ಹೊತ್ತಿಗೆ ಕರ್ನಾಟಕ ರಾಜ್ಯ ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಮಾಧವಪ್ನವರು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುವಂತಹ ಒಂದು ಕುತಂತ್ರಕ್ಕೆ ಕೈ ಕೈ ಹಾಕಿದ್ರು ಇದೊಂದು ಕ್ರಿಮಿನಲ್ ಪ್ರಕರಣ ಅಂತ ನಾನು ಕರಿತೀನಿ ಯಾಕಂದರೆ ಕ್ಯಾಬಿನೆಟ್ ಡಿಸಿಷನ್ ಇದೆ ನಾವು ಜಾರಿ ಜಾರಿಗೊಳಿದ ಬ್ಯಾಕ್ಲಾಗ್ ತುಂಬಲ್ಲ ಅಂತ ಮತ್ತೆ ಇವರು ಏನೇನೋ ಕುಂಟಿನ ಬಗ್ಗೆ ಹೇಳಿ ಕೋರ್ಟಿನ ಆದೇಶ ಇದೆ ಅಂತ ಹೇಳಿ ಬ್ಯಾಕ್ಲಾಗ್ಗಳನ್ನು ತುಂಬುವಂತ ಕೆಲಸವನ್ನು ಮಾಡಿದ್ರು ನಾವು ಅವ್ರಿಗೆ ಪ್ರಶ್ನೆ ಮಾಡ್ತೀನಿ ಸಟ್ ಎಲೆಕ್ಷನ್ ನಡೆಸಿ ಅಂದ್ಬಿಟ್ಟು ಈ ರಾಜ್ಯ ಸರ್ಕಾರಕ್ಕೆ ಕೋರ್ಟ್ಗಳು ಎಷ್ಟು ಸಾರಿ ಚೀಮಾರಿ ಹಾಕಿದವೇ ಆದ್ರೆ ಬೆಂಗಳೂರಿನ ಬಿ ಬಿ ಎಂ ಪಿ ಎಲೆಕ್ಷನ್ ನಡೆಸಿ ಅಂತ ಎಷ್ಟು ಸಾರಿ ಚೀಮಾರಿ ಹಾಕಿದರ್ಕಾರಗಳಿಗೆ ಅಫಿಡೇವಿಟ್ ಗಳನ್ನ ಹಾಕೊಂಡು ಮುಂದೆ ತಗೊಂಡು ಹೋಗ್ತಾ ಇದ್ದೀರಿ ಈಗ ಒಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದು ಜಾರಿ ಆಗದೆ ನೀವು ಬ್ಯಾಕ್ಲಾಗ ತುಂಬಬೇಕು ಅಂತ ಕೋರ್ಟಿನ ಕಾರಣ ಕೊಡೋದಾದ್ರೆ ಅದಕ್ಕೆ ಹೈಕೋರ್ಟ್ ಸುಪ್ರೀಂ ಕೋರ್ಟಿನ ಆದೇಶವನ್ನು ತೋರಿಸಿ ಆಯೋಗವನ್ನು ನೇಮಿಸಿರೋದನ್ನು ಹೇಳಿ ನಮಗೆ ಕಾಲಕೋಶ ಕೊರದೇನು ದೊಡ್ಡ ವಿಚಾರ ಅಲ್ಲ ಮಾಡಬಹುದಿತ್ತು ಆದರೆ ಎಚ್ ಸಿ ಮಾದೇವಪ್ನವ್ರಿಗೆ ಬಹುಶಃ ಅಹಂಕಾರ ನೆತ್ತಿಗೇರಿತ್ತು ಅಂತ ಕಾಣುತ್ತೆ ಅವರ ಬ್ಯಾಕ್ಲಾಗ್ನ ನಾನು ತುಂಬ ತುಂಬಿ ಯಾರು ಏನು ಮಾಡ್ತಾರೆ ಅನ್ನೋದು ಹೇಳಿಕೆಗಳನ್ನ ಪತ್ರಿಕೆಗಳಲ್ಲಿ ಶುರು ಮಾಡಿದ್ರು ಆಗ ಈ ಸಮುದಾಯದ ಹೊಟ್ಟೆ ಹಸುವು ಏನು ಅಂತ ಸ್ವತಃ ಅನುಭವಿಸಿರುವಂತ ನನಗೆ ನಿಜವಾಗ್ಲೂ ಬಹಳ ಆಕ್ರೋಶವೇ ನೋವಲ್ಲ ಆಕ್ರೋಶವೇ ಬಂದಿತ್ತು ಆಗ ಸಾಮಾಜಿಕ ಜಾಲತಾಣಗಳ ಮೂಲಕ ಈ ಸರ್ಕಾರಕ್ಕೆ ಒಂದು ಸವಾಲು ಹಾಕುವಂತ ಕೆಲಸವನ್ನ ನಾನು ಮಾಡಿದೆ ಆ ಸವಾಲು ಏನಿತ್ತು ನಿಮ್ಮ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ ನೀವು ಒಳ ಮೀಸಲಾತಿಯನ್ನ ಜಾರಿಗೊಳಿಸಿದೆ ಬ್ಯಾಕ್ಲಾಗಳನ್ನ ತುಂಬೋದಿಲ್ಲ ಹೊಸ ನೇಮಕಾತಿಗಳನ್ನ ಮಾಡೋದಿಲ್ಲ ಅಂತ ಹೇಳಿದಿರಿ ಅದರಂತೆ ನೀವು ನಡ್ಕೋಬೇಕು ಅದನ್ನು ಮೀರಿ ಈ ಸಮುದಾಯದ ವಿದ್ಯಾರ್ಥಿಗಳು ಮತ್ತು ನೌಕರರಿಗೆ ಅವ್ರ ತಲೆ ಮೇಲೆ ಚಪ್ಪಡಿ ಕಲ್ಲಾಕುವಂತಹ ಕ್ರಿಮಿನಲ್ ಕೆಲಸಕ್ಕೆ ಏನಾದರೂ ಕೈ ಇಟ್ಟರೆ ನಾನು ಇದೇ ಹಾರ್ಷಾದ ಪದಗಳನ್ನ ಉಪಯೋಗಿಸಿದ್ದೆ ನೀವು ನಿಮ್ಮ ಅಪ್ಪನ ಮಕ್ಕಳಾಗಿದ್ದ ರಸ್ತೆ ಓಡಾಡಿಬಿಡಿ ನಾನು ನೋಡ್ತೀನಿ ಎಂದಿದ್ದೆ ಆ ಮಾತಿಗೆ ನಾನು ಈಗಲೂ ಬದ್ಧ ನಾನು ಆಡಿದ ಮಾತಿಗೆ ಕ್ಷಮೆ ಕೇಳುವಂಥದ್ದಲ್ಲ ಈಗಲೂ ಬದ್ಧ ಆದರೆ ನಮ್ಮ ಹೋರಾಟ ಪ್ರಾರಂಭವಾದ ಕೇವಲ ನಾಲ್ಕೈದು ದಿವಸಗಳಲ್ಲಿ ನಾವು ಬ್ಯಾಕ್ಲಾಗ್ ಅನ್ನ ತುಂಬುತ್ತಾ ಇಲ್ಲ ಅನ್ನುವಂತಹ ಒಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ರು ಅದು ಈ ಪಾದಯಾತ್ರೆಗೆ ದಕ್ಕಿದಂತಹ ಮೊದಲನೇ ಗೆಲುವು ಆದ್ರೆ ಅಧಿಕೃತಗೊಳಿಸ್ತಿಲ್ಲ ಸುಮ್ಮನೆ ಬಾಯಿ ಮಾತು ಕ್ಯಾಬಿನೆಟ್ ಡಿಸಿಷನ್ ಮುಂದೆ ಇರುವಾಗ ಬ್ಯಾಕ್ಲಾಗ ತುಂಬೋದಕ್ಕೆ ಪ್ರಯತ್ನ ಮಾಡಿದ ಕುತಂತ್ರಿಗಳು ಇವ್ರ ಹೇಳಿಕೆಯಿಂದ ನಾವು ನಂಬಕ್ಕಾಗೋದಿಲ್ಲ ನೀವು ಇದನ್ನ ಅಧಿಕೃತವಾದಂತ ಹೇಳಿಕೆ ಸರ್ಕಾರಿ ಅಧಿಕೃತವಾದಂತ ಹೇಳಿಕೆಯಿಂದ ಬಿಡುಗಡೆ ಮಾಡಬೇಕು ಅನ್ನುವಂತಹ ಆಗ್ರಹವನ್ನ ನಾವು ಮುಂದುವರ್ಸ್ಕೊಂಡೇ ಬಂದ್ವಿ ಮೊನ್ನೆ ಹತ್ತೊಂಬತ್ತನೇ ತಾರೀಕು ಇದೇ ವೇದಿಕೆ ಮೇಲೆ ನಡೆದಿರುವಂತಹ ಕಾರ್ಯಕ್ರಮದ ಎಲ್ಲ ನನ್ನ ಹಿರಿಯ ಓಡಾಟಗಾರರು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿರುವಾಗ ಅವರು ಹೇಳಿದರೆ ತುಂಬೋದಿಲ್ಲ ಬಂದಿದೆ ಒಂದಿಷ್ಟು ನಂಬಿಕೆ ನಿಮ್ಮ ನಂಬಿಲ್ಲ ಯಾಕೆ ಅಂತಂದ್ರೆ ನೀವು ನಂಬಿಕೆಗೆ ಅರ್ಹರಲ್ಲ ಅನ್ನೋದನ್ನ ಪದೇ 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 ಸಾಬೀತ್ ಮಾಡ್ಕೊಂಡೇ ಬಂದಿದ್ದೀರಿ ಸೊ ಅಂತ ಸಂದರ್ಭದಲ್ಲಿ ಏನು ಆ ಫೇಸ್ಬುಕ್ ಮೂಲಕ ಅದು ಈ ಕರ್ನಾಟಕ ನಾಡಿನ ಸಮಸ್ತ ಹೋರಾಟಗಾರರು ನೌಕರರು ವಿದ್ಯಾರ್ಥಿಗಳ ಹೃದಯ ಎಲ್ಲರೂ ವ್ಯವಸ್ಥೆ ಮಾಡಿದ್ದು ಇದ್ರ ಬಗ್ಗೆ ಏನಾದ್ರು ಒಂದು ಕಾರ್ಯಕ್ರಮ ರೂಪಿಸಿ ಸರ್ಕಾರವನ್ನು ಹೆಚ್ಚಿಸ ಮಾಡಬೇಕು ಅಂತ ಎಲ್ಲರೂ ಕೂಡ ಮಾತಾಡಿದ್ದು ಹಾಗಾಗಿ ಅವರ ಒಂದು ಸಭೆ ಮಾಡಿ ಏನನ್ನಾದ್ರೂ ಮಾಡಬೇಕು ಅನ್ನುವಂತ ನನ್ನ ಮುಂದೆ ಇತ್ತು ತಕ್ಷಣ ಚಿತ್ರದುರ್ಗಕ್ಕೆ ಹೋಗಿದ್ದೆ ಅಲ್ಲಿ ಒಂದು ಪ್ರೆಸ್ ಮೀಟ್ ಕರೆದಿದ್ದು ಏನ್ ಮಾಡ್ಬೇಕು ಏನ್ ಮಾಡ್ತೀವಿ ನಮ್ಗೇನು ಸ್ಪಷ್ಟತೆ ಇರಲಿಲ್ಲ ಪೂರ್ವ ನಿಯೋಜಿತ ಅಲ್ಲ ಒಂದು ಪ್ಲಾನ್ ಮಾಡಿ ಮಾಡ್ಬೇಕು ಅಂತ ಹೊರಟಿದ್ದಲ್ಲ ಆನ್ ಸ್ಪಾಟ್ ಹೇಗೆ ಬೆಂಕಿ ಕಟ್ಟಿ ಗೀರ್ಕೊಳ್ತಾ ಅಷ್ಟೇ ಇದು ಯಾಕೆ ಅಂತಂದ್ರೆ ಇದ್ರ ಕ್ರೆಡಿಟ್ ಗೋಸ್ಟ್ ಮಾದೇವಪ್ಪ ಆತನ ಇಷ್ಟು ಜನಸಾಗರ ಸೇರೋದು ಸಾಧ್ಯ ಆಗಿತ್ತು ಆ ಪ್ರೆಸ್ ಮೀಟ್ ಅಲ್ಲಿ ನೀವು ನಂಬೋದಿಲ್ಲ ಕೇವಲ ಪ್ರೆಸ್ ಮೀಟ್ಗೆ ಇಡೀ ರಾಜ್ಯದಾದ್ಯಂತ ಮುಖಂಡರುಗಳು ಹಲವಾರು ಸಂಘಟನೆಗಳ ಮುಖಂಡರುಗಳು ಪತ್ರಕರ್ತರು ಸರ್ಕಾರಿ ನೌಕರು ಸುಮಾರು ಮುನ್ನೂರ ಜನ ಸೇರ್ಕೊಂಡ್ರು ಆ ಪ್ರೆಸ್ ಮೀಟ್ಗೆ ಪ್ರೆಸ್ ಮೀಟ್ ಸೇರ್ಕೊಂಡು ಅವ್ರು ಹೇಳಿದ್ದೇನು ಅಂತಂದ್ರೆ ಈ ಕೂಡಲೇ ಇಲ್ಲಿಂದರೆ ಪಾದಯಾತ್ರೆ ಹೋಗೋಣ ಸರ್ಕಾರಕ್ಕೆ ಅಂತ ಇಲ್ಲಾದ್ರೆ ಯೋಚನೆ ಮಾಡೋಕೆ ಸಾಧ್ಯ ಒಂದು ಪಾದಯಾತ್ರೆಯನ್ನ ತಕ್ಷಣಕ್ಕೆ ಹಾಗೆ ಆಯ್ತು ಯಾಕಂದ್ರೆ ಪೊಲೀಸ್ ಪರ್ಮಿಷನ್ ಎಲ್ಲ ಕೆಲವು ಪ್ರೊಸೀಜರ್ ಇರೋದ್ರಿಂದ ಕೇವಲ ಎರಡು ದಿವಸದ ಗ್ಯಾಪ್ ತಗೊಳ್ಳೋಣ ಅಷ್ಟೇ ಜಾಸ್ತಿ ಬೇಡ ಅಂತ ಹೇಳಿ ಮೂರನೇ ತಾರೀಕು ಒಂದು ಗ್ಯಾಪ್ ನಾಲ್ಕನೇ ತಾರೀಕು ಪೊಲೀಸ್ ಪರ್ಮಿಷನ್ ನಾಲ್ಕನೇ ತಾರೀಕು ನೈಟ್ ಹರಿಯಾರದ ಪ್ಲಾನ್ಗಳು ಇಲ್ಲ ಯಾರು ನಮ್ಮ ಜೊತೆ ಬರ್ತಾರೆ ಗೊತ್ತಿಲ್ಲ ಎಲ್ಲಿ ಹಾಲ್ಟ್ ಆಗ್ತೀವಿ ಗೊತ್ತಿಲ್ಲ ಯಾವ ರೂಟಲ್ಲಿ ನಡೀತೀವಿ ಗೊತ್ತಿಲ್ಲ ಯಾರು ಊಟ ತಿಂಡಿ ಕೊಡ್ತಾರೆ ಗೊತ್ತಿಲ್ಲ ನಡಿಬೇಕು ಅಂತ ನಿರ್ಧಾರ ಆಗಿತ್ತು ಒಬ್ಬನಾದ್ರೂ ಕೂಡ ನಡೀತೀನಿ ಅಂತ ನಾನು ಘೋಷಣೆ ಮಾಡಿದೆ ಆದ್ರೆ ನಿನ್ ತಬಲಿ ಕಣಪ್ಪ ನಿಮ್ ಜೊತೆಗೆ ನಾವಿದ್ದೀವಿ ಅಂತ ಅವ್ರಿಗೆ ಕೂತಿದ್ದಾರೆ ಎಲ್ಲ ನಡೆಯ ಶುರು ಮಾಡಿದ್ರು ನಾವು ನಡೆಯೋದಕ್ಕೆ ಶುರು ಮಾಡಿದಂತ ಎರಡು ದಿವಸಗಳ ನಂತರ ನಮ್ಮ ಪಾಂಪ್ಲೆಟ್ ರೆಡಿ ಆಗಿದ್ದು ಪಾಂಪ್ಲೆಟ್ ರೆಡಿ ಮಾಡಿ ನಡೆದಿದ್ದಲ್ಲ ಇನ್ನು ಇಷ್ಟು ನಡೆದಿದ್ದೀವಿ ನಾವು ಒಂದು ದಿವಸಕ್ಕೆ ಎಷ್ಟು ನಡೆಯಬಲ್ಲೆವು ಅನ್ನೋ ಒಂದು ಕ್ಯಾಲ್ಕುಲೇಷನ್ ಮೇಲೆ ಇಡೀ ಕಾರ್ಯಕ್ರಮ ಚಾರ್ಟ್ಔಟ್ ಮಾಡಿದ್ದು ಇಪ್ಪತ್ತೊಂದನೇ ತಾರೀಕು ಇಲ್ಲಿ ಬಂದು ಸೇರಬೇಕು ಅಂತ ಆ ನಂತರ ಕೇವಲ ಸಾಮಾಜಿಕ ಜಾಲತಾಣದಲ್ಲೇ ಯಾರಿಗೂ ಫೋನ್ ಮಾಡೋದು ರಿಕ್ವೆಸ್ಟ್ ಮಾಡೋದು ಮತ್ತೆ ಮತ್ತೊಂದು ಮೀಟಿಂಗ್ ಸೇರಿಸೋದು ಯಾವುದೂ ಇಲ್ಲ ನಾವು ಹೇಳಿದ ಒಂದೇ ಮಾತು ನಾವು ನಡ್ಕೊಂಡು ಬರ್ತಾ ಇದ್ದೀವಿ ನಮ್ಮ ತಾಯಾಣೆ ನಮ್ಮ ಹತ್ತು ರೂಪಾಯಿನ ಖರ್ಚು ನಾವು ಖರ್ಚು ಮಾಡಿ ನಾವೆಲ್ಲೂ ಊಟ ಮಾಡಲ್ಲ ನಿಮಗೆ ಜವಾಬ್ದಾರಿ ಇದ್ರೆ ಸಮುದಾಯ ಕೇಳಿದ್ದು ಹಕ್ಕಿನಿಂದ ಕೇಳಿದ್ದು ಮನವಿ ಎಲ್ಲ ಭಿಕ್ಷೆ ಅಲ್ಲ ಹಕ್ಕಿನಿಂದ ಕೇಳಿದ್ವಿ ಸಮುದಾಯನ ನಿಮಗೆ ಜವಾಬ್ದಾರಿ ಇದ್ರೆ ಇದು ನಿಮ್ಮ ಅಂತ ಅನ್ಸಿದ್ರೆ ಈ ಸರ್ಕಾರಿ ನೌಕರು ನನಗೆ ಇರೋ ಅನ್ಯಾಯ ಅಂತ ನಿಮ್ಮ ಮನಸ್ಸಿಗೆ ಅನ್ಕೊಂಡ್ರೆ ಈ ವಿದ್ಯಾರ್ಥಿಗಳು ಇದು ನನಗಾಗ್ತಾ ಇರೋ ಅನ್ಯಾಯ ಸರ್ಕಾರ ನನಗೆ ಮಾಡ್ತಾ ಅಂತ ಅನ್ಯಾಯ ಅಂತ ಅನ್ಸಿದ್ರೆ ನಿಮ್ಮ ಪರವಾಗಿ ನಡೆದು ಬರ್ತಾ ಅಂತ ನನ್ನನ್ನ ಎಲ್ಲಾದ್ರೂ ಕೂರ್ಸು ಎಲ್ಲಾದ್ರೂ ಮಲಗಿಸು ಏನಾದ್ರೂ ತಿನ್ಸು ತಿನ್ಕೊಂಡು ಹೋಗ್ತೀವಿ ಏನು ಕೊಟ್ಟಿಲ್ವಾ ನಿನ್ ಮನೆ ಮುಂದೆ ಟಾರ್ಪಲ್ ಹಾಕಿ ಅಲ್ಲಿ ಮಲಗ್ತೀರಿ ಅದು ನಿಮಗೇ ಅವಮಾನ ಅಂತ ಹೇಳಿದ್ವಿ ಆದ್ರೆ ಹಂಗೆ ಬಿಡಲಿಲ್ಲ ಹಂಗ್ ಬಿಡ್ಲಿಲ್ಲ ನಮ್ಮ ಜೊತೆಲಿ ಬಂದಿರೋ ಲಾರಿ ಯಾರಾದರೂ ಚೆಕ್ ಮಾಡಿ ಹಿಂದ್ಗಡೆ ನಿಂತಿದೆ ನಮ್ಮ ಲಾರಿ ತುಂಬಾಗಿದೆ ಕೂಲ್ ಡ್ರಿಂಕ್ಸು ನೀರು ರೇಷನ್ನು ತುಂಬಾಗಿದೆ ನಮ್ಮ ಲಾರಿ ನಾವು ತಿಂದು ಉಳಿದಿರುವಂಥದ್ದು ಅಷ್ಟು ತಾಯಿ ಗುಣ ಇರುವಂತಹ ಈ ಸಮುದಾಯ ನಮ್ಮನ್ನ ಕೈ ಹಿಡಿದು ಇಲ್ಲಿವರೆಗೂ ನಡ್ಕೊಂಡು ಬಂದ್ಬಿಡ್ತು ಮತ್ತೆ ಸುಮ್ಮನೆ ಬಂದಿಲ್ಲ ಇದು ನಾವು ಕ್ರಾಂತಿಕಾರಿ ಪಾದಯಾತ್ರೆ ಅಂತ ಘೋಷಣೆ ಮಾಡಿದ್ದು ಕ್ರಾಂತಿಕಾರಿ ಅಂತಂದ್ರೆ ಎಲ್ಲರೂ ಕೂಡ ಮಿಸ್ಟೇಕ್ ಮಾಡ್ಕೋತಾರೆ ಕ್ರಾಂತಿ ಅಂತಂದ್ರೆ ಯಾರಿಗೋ ಬೆಂಕಿ ಇಡೋದು ಕಲ್ತೂರೋದು ಕಚೇರಿಗಳ ಮೇಲೆ ದಾಳಿ ಮಾಡೋದು ಆ ಥರ್ಡ್ ರೇಟೆಡ್ ಪ್ರತಿಭಟನೆ ಕ್ರಾಂತಿಕಾರಿ ಬೆಳವಣಿಗೆ ಅಂತಂದ್ರೆ ಸರ್ಕಾರಕ್ಕೆ ಉಚ್ಚು ಹೆಂಗೆ ಹೆಂಗೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಬಂದ್ವಿ ಏ ಸತ್ತೋಗಿರುವ ಸರ್ಕಾರವೇ ಎಚ್ಚೆತ್ಕೋ ನಿನ್ನ ಮೈನಲ್ಲಿ ರಕ್ತ ಏನಾದರೂ ಕಮ್ಮಿ ಇದ್ರೆ ರಕ್ತ ಕೊಡ್ತೀವಿ ಅಂತ ಚಿತ್ರದುರ್ಗದಲ್ಲಿ ನಾವಿಷ್ಟೋ ಜನ ರಕ್ತದಾನ ಮಾಡಿದ್ವಿ ರಕ್ತದಾನ ಮಾಡಿ ನಮ್ಮ ನಿಮಗೆ ಇನ್ನೂ ರಕ್ತದಾನ ತೀರಿಲ್ಲ ಅದೆಷ್ಟು ರಕ್ತ ಕೊಡ್ಕೊತಾರೆ ಕುಡ್ಕೊಳ್ಳಿ ನಮ್ಮ ಮೈನ ರಕ್ತ ಕೊಡ್ತೀವಿ ರಕ್ತ ಕೊಟ್ಟು ನಡೀತೀವಿ ಮತ್ತೆ ರೆಸ್ಟ್ ಇಲ್ಲ ರಕ್ತದಾನ ಮಾಡಿದ್ವಿ ಸುಮಾರು ನಲ್ವತ್ತೈದು ಯೂನಿಟ್ ಸರ್ ನಲವತ್ತೈದು ಯೂನಿಟ್ ರಕ್ತವನ್ನು ಕೊಟ್ಟಿವಿ ನಾವೆಲ್ಲರೂ ಸೇರಿ ಮತ್ತೆ ನಡೀತಾ ಶುರು ಮಾಡಿದ್ವಿ ರಕ್ತ ಕೊಟ್ಟು ನಡೆಯೋದ್ಮೇಲೆ ದೇಹ ಕೇಳಬೇಕಲ್ಲ ಮನಸ್ ಗಟ್ಟಿ ಆದ್ರೆ ದೇಹ ಕೇಳಬೇಕಲ್ಲ ನಾಲ್ಕು ಜನ ನನ್ನ ಸಹೋದರರು ಮೂರ್ಛೆ ಆಂಬ್ಯುಲೆನ್ಸ್ ಅಲ್ಲಿ ತೊಗೊಂಡು ಆಸ್ಪತ್ರೆಗೆ ಹೋದ್ರು ಒಂದು ದಿವಸ ಏನೇ ದಿವಸ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಆಯಿತು ನೆಕ್ಸ್ಟ್ ಡೇ ಮತ್ತೆ ನಡೆಯೋದಕ್ಕೆ ಯಾರು ಯಾರು ಮಾತಾಡೋದು ಬೇಕಾಗ್ದಲ್ಲ ನಮಗೆ ಮತ್ತೆ ನಾವು ನಮ್ಮ ನೋವನ್ನ ಹೇಳ್ತಾ ಇದ್ದೀವಿ ಎಷ್ಟು ಆಸಕ್ತಿಯಿಂದ ಕೇಳ್ಬೇಕು ಅಂತಂದ್ರೆ ನೀವು ಫೋನ್ ಇಡ್ಕೊಂಡು ಎಲ್ಲೋ ಮಾತಾಡ್ತೀರಿ ನಾವು ಮಾತಾಡೋದಕ್ಕೆ ಬೆಲೆ ಇಲ್ವಾಗಾದರೆ ಬೇಡ ಅಂದರೆ ಮೈಕ್ ಇಟ್ಬಿಡ್ತೀರಿ ಬಂದು ಏಟಿಲಿ ಮಾತಾಡಿ ಸಿಗ್ತಿಲ್ದೇ ಮಾತಾಡೋದೇ ಇಲ್ಲ ನಾನು ನನ್ನ ಒರ್ಟ ಅಂತಾರೆ ಯಾವ ಕಾರಣಕ್ಕೆ ಅಂದ್ರೆ ಈ ಕಾರಣಕ್ಕೆ ನಾವು ಸಾತಿ ಕೇಳಕ್ಕೆ ಹೋಗೋರು ನಮ್ಮ ಅಕ್ಕಿನ ಕೇಳಕ್ಕೆ ಹೋಗೋರು ನಾವು ಬದ್ಧತೆಯಿಂದ ಹೋಗ್ಬೇಕಾಗಿರೋದು ಹೆಂಗಂದ್ರೆ ಹಂಗಲ್ಲ ಸಿಂಹಗಳು ಬರ್ತಾ ಇದೆ ಹುಲಿಗಳು ಬರ್ತಾ ಇದ್ದಾವೆ ಅಂತಾರೆ ಆ ಗಂಭೀರ ಇರಬೇಕು ನಮ್ಮ ನಡವಳಿಕೆನಲ್ಲಿ ಸಿಂಹ ಥರ ನಡ್ಕೊಂಬಂದು ನಾಯ್ತರ ಆಗ್ಬಿಟ್ರೆ ತಪ್ಪಾಗ್ಬಿಡ್ತದೆ ಆಡಂಗಿಲ್ಲ ನಾವು ರಕ್ತ ಕೊಟ್ಟು ನಡ್ಕೊಂಬರಕ್ಕೆ ಶುರು ಮಾಡಿದ್ವಿ ಆಸ್ಪತ್ರೆಗೆ ಅಡ್ಮಿಟ್ ಆದರು ಟ್ರೀಟ್ಮೆಂಟ್ ಆಯಿತು ನಾನು ಅವ್ರಿಗೆ ಹೇಳಿದೆ ರೆಸ್ಟ್ ತಗೊಂಡ್ರಪ್ಪ ನನ್ನ ಕಾರಿದೆ ನನ್ನ ಕಾರಲ್ಲಾದ್ರೂ ಬರ್ರಿ ಇಲ್ಲ ಸ್ವಲ್ಪ ಮನೆಗೆ ಹೋಗಿ ರೆಸ್ಟ್ ತಗೊಂಬರ್ರಿ ಬೈದು ಬಿಟ್ರು ನೀನ್ ಬೇಕಿದ್ರು ಹೋಗು ನಿನ್ ಆಗ್ತಿದ್ರು ನಾನು ಬತ್ತೀನಿ ನಡ್ಕೊಂಡು ಬಂದ್ರು ಮತ್ತೆ ಒಂದು ಊರಿನಲ್ಲಿ ಪಶ್ಚಾತ್ತಾಪದ ಏಟ್ಗಳನ್ನು ನನಗೆ ನಾ ನೋಡ್ಕೊಂಡೆ ಯಾವ ತಪ್ಪಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರೇ ನಿಮ್ಮನ್ನು ನಂಬಿ ಈ ಸಮುದಾಯ ಸುಮಾರು ಅರವತ್ತೇಳು ಪರ್ಸೆಂಟ್ ಓಟನ್ನು ನಿಮ್ಗೆ ಕೊಟ್ಟಿದೆ ಪ್ರಣಾಳಿಕೆಯಲ್ಲಿ ಹೇಳಿದ್ರಿ ನೀವು ವರ್ಮಿಸಾತಿಯನ್ನು ಜಾರಿ ಮಾಡ್ತೀವಿ ಪ್ರಪ್ರಥಮ ನಲ್ಲಿ ಅಂತ ಆದ್ರೆ ಮೋಸಗಾರ ಸಿದ್ದರಾಮಯ್ಯ ನೀವು ನಮಗೆ ಮೋಸವನ್ನು ಮಾಡ್ತಾ ಇದ್ರಿ ಕುಂತಿನ ಬಗ್ಗೆ ಹೇಳ್ತಾ ಇದ್ರಿ ಇದು ಸೊಳ್ಳದು ಕುತಂತ್ರಗಳಿಗೆ ಮಣಿತಾ ಇದ್ದೀರಿ ಒಳ ಮೀಸಲಾತಿ ಜಾರಿಗೆ ಖಂಡಿತವಾಗಿ ನೇರ ನೇರವಾಗಿ ನಾವು ಹೇಳಿದ್ದು ಒಳ ಮೀಸಲಾತಿ ಜಾರಿಗೆ ಖರ್ಗೆ ಅಂಡ್ ಸನ್ಸ್ ಅಡ್ಡಿ ಮಾಡ್ತಾ ಇದ್ದಾರೆ ಪರಮೇಶ್ವರ್ ಅಡ್ಡಿ ಮಾಡ್ತಾ ಇದ್ದಾರೆ ಎಚ್ ಸಿ ಮಾಧೇವಪ್ಪ ಅಡ್ಡಿ ಮಾಡ್ತಾ ಇದ್ದಾರೆ ಈ ಕುತಂತ್ರಗಳಿಗೆ ನೀವು ಬಗ್ಗಂಗಿಲ್ಲ ಆದರೆ ಅವರು ಅಡ್ಡಿ ಮಾಡ್ತಾ ಇದ್ದಾರೆ ಅವ್ರಿಗೆ ಏನ್ ಬೇಕಾದ ಆದರೆ ನಮಗೇನು ಬೇಕು ಅಂತ ಯೋಚನೆ ಮಾಡ್ಬೇಕಾಗಿರುವಂತಹ ಎಚ್ ಮುನಿಯಪ್ಪ ಆರ್ ಬಿ ತಿಮ್ಮಾಪುರ್ ಅಸಹಾಯಕರಾಗಿದ್ದಾರೆ ಹೇಳ್ತಾರೆ ಸುಮ್ಮನೆ ಇದಾರೆ ಪಕ್ಷದ ಗುಲಾಂಗಿರಿಗೆ ಮಾಡ್ಕೊಂಡಿದ್ದಾರೆ ತಪ್ಪು ಇದು ಸಮುದಾಯದ ಪರ ಮಾತಾಡಿ ಸಮುದಾಯದ ನೀವು ಮಾತಾಡಲ್ಲ ಅಂತಂದ್ರೆ ಯಾಕಿದೀರಿ ನೀವು ಅಲ್ಲಿ ಆರ್ ಬಿ ತಿಮ್ಮಾಪುರ್ ಹೇಳ್ತಾರಂತೆ ನನಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಸಚಿವನಾಗಿದ್ರೆ ಗೊತ್ತಿತ್ತು ನೀವು ಸಚಿವರಾಗಿದ್ದರೆ ಸಚಿವಾಲಯದ ನಡವಳಿಕೆಗಳು ಏನು ಅಂತ ನಿಮಗೆ ಗೊತ್ತಿರ್ತಿತ್ತು ನೀವು ಸಚಿವರಲ್ಲ ಹೆಣ್ಣು ಓನರ್ ಅದಕ್ಕೆ ನಿಮ್ಗೆ ಅರ್ಥ ಆಗಿಲ್ಲ ಇಲ್ಲ ಆಗೋದಿಲ್ಲ ಬಿಡಿ ಅಂತ ಈಗ ಆಗಿರೋದಕ್ಕೆ ಉತ್ತರ ಗೊತ್ತಿಲ್ಲ ಮತ್ತೆ ಸಮುದಾಯ ಸುಮ್ಮನೆ ಆಗುತ್ತಾ ಆಗ ನಾವು ಪಶ್ಚಾತ್ತಾಪದ ಎಟ್ಕೊಂಡು ಹೊಡ್ಕೊಂಡೆ ನನ್ನನ್ನು ಕ್ಷಮಿಸಿ ನನ್ನ ಸಮುದಾಯ ಈ ಸರ್ಕಾರವನ್ನು ನಂಬಿ ಸಿದ್ದರಾಮಯ್ಯ ನಂಬಿ ಓಟ್ ಹಾಕಿದರೆ ಇವತ್ತು ಅನ್ಯಾಯ ಅನುಭವಿಸ್ತಾ ಇದ್ದಾರೆ ಅದು ಪರಿಣಾಮ ನನ್ನ ಸಮುದಾಯದ ಮಕ್ಕಳು ವಿದ್ಯಾರ್ಥಿಗಳು ಸಾಯ್ತಾ ಇದ್ದಾರೆ ನೌಕರು ಸಾಯ್ತಾ ಇದ್ದಾರೆ ಆ ತಪ್ಪಿಗಾಗಿ ನನಗೆ ನಾನು ಶಿಕ್ಷೆಯನ್ನು ಕೊಟ್ಕೊಳ್ತೀನಿ ಅಂತ ಬರೀ ಮೈಯಲ್ಲಿ ನಿಂತು ಬೆಲ್ಟ್ ತಗೊಂಡು ಹೊಡ್ಕೊಂಡಿದ್ದಕ್ಕೆ ನನ್ನ ಮೈ ಪೂರ್ತಿ ಬರಬಿದ್ದಿತ್ತು ಇದು ಕುತಂತ್ರದ್ದು ಅಥವಾ ಶೋ ಮತ್ತೆ ನಾಟಕದ ಅಲ್ಲ ಹೊಟ್ಟೆ ಒಳ್ಳೆಯ ಬೆಂಕಿ ಆಚೆ ಬಂದಿದ್ದದು ಇಡೀ ರಾಜ್ಯ ಅದನ್ನು ನೋಡ್ತು ಸಾಮಾಜಿಕ ಜಾಲತನ ಮೂಲಕ ಇಡೀ ರಾಜ್ಯ ನೋಡಿದ್ರೆ ಕಣ್ಣೀರು ಹಾಕೋತು ಎದ್ದು ಬಂತು ನನ್ನ ಜೊತೆಲಿ ಬರ್ರಿ ನಾವು ಬರ್ತಾ ಇದ್ವಿ ಅಂತ ಸರ್ಕಾರ ನಡಗೋದಕ್ಕೆ ಶುರುವಾಯ್ತು ಅಷ್ಟಕ್ಕೆ ಸುಮ್ಮನೆ ಆಗ್ಲಿಲ್ಲ ಅರೆಬತ್ತಲೆ ಮೆರವಣಿಗೆ ಮಾಡಿದ್ವಿ ಎಲ್ಲ ಬೈಗಳನ್ನ ತೋರಿಸ್ಕೊಂಡು ಬಟ್ಟೆ ಬಿಚ್ಚಾಕಿ ಅರೆಬತ್ತಲೆ ಮೆರವಣಿಗೆ ಹೊಟ್ಟಿದ್ವಿ ಇನ್ನೊಂದು ಅಜ್ಜ ಮುಂಜೆ ಹೋಗಿದ್ದಾಗ ಪುಟ್ಕೋಸಿ ಜಾಥಾ ಮಾಡ್ತಾ ಇದ್ವಿ ಮತ್ತೆ ಚಿತ್ರದುರ್ಗ ಬಂದಾಗ ಪರ್ಕೆ ಜಾಥಾ ಕೈಯಲ್ಲಿ ಕಂಪೌಂಡ್ವಾಗಿ ಪರ್ಕೆಗಳನ್ನ ಇಟ್ಕೊಂಡು ಬಂದ್ವಿ ಒಂದು ತರ ಎರಡು ತರ ಪಂಜಿಗಳನ್ನ ಇಟ್ಕೊಂಡು ಬಂದ್ವಿ ಇನ್ನೂ ದೊಡ್ಡ ಅನಾಹುತ ಅನೌನ್ಸ್ ಮಾಡಿದ್ವಿ ಇವತ್ತೇನಾದ್ರೂ ಕೂಡ ನಮಗೆ ಸ್ಪಂದಿಸ್ತಿಲ್ಲ ಅಂತಂದ್ರೆ ಇಲ್ಲಿ ಒಂದು ಕ್ಷಣ ಬೀಳ್ತವೆ ಅಂತ ಕೆಲವು ಹಿರಿಯರು ಮಹೇಶ್ ಅಣ್ಣವರು ಸೇರಿದಂತೆ ಹಲವಾರು ಹಿರಿಯರು ಬೇಡ ಶಾಂತಿ ವಹಿಸಿ ಶಾಂತಿ ವಹಿಸಿ ಶಾಂತಿ ವಹಿಸಿ ನಾವು ಸತ್ತೇನಾಗಬೇಕಾಗಿದೆ ಅವ್ರ ಕೈಲಿ ಬಾಯಿ ಬಿಡಿಸೋಣ ಅಂತಂದ್ರು ಆದರೂ ನಮ್ಮ ನಿರ್ಧಾರ ಗಟ್ಟಿ ಈಗಲೂ ಹಂಗೆ ಇದೆ ಬಿಟ್ಟು ಬಿಡಿದೀವಿ ಅನ್ಕೊಬೇಡಿ ಪೋಲಿಸ್ತಾರೆ ಈಗಲೂ ಹಂಗೆ ಇದೆ ನಿರ್ಧಾರ ಹಕ್ಕನ್ನು ತಗೊಂಡೇ ಮನೆಗೆ ಹೋಗ್ಬೇಕು ಇಲ್ಲ ಅಂತಂದರೆ ನಮ್ಮ ಹಣ ನೋಡ್ಬೇಕು ಹಕ್ಕನ್ನು ತಗೊಂಡೇ ಮನೆಗೆ ಹೋಗ್ಬೇಕು ಇಲ್ಲ ಅಂತಂದ್ರೆ ವಿಧಾನಸೌಧದ ಮುಂದೆ ಹಣ ನೋಡ್ಬೇಕು ನಿರ್ಧಾರ ಇದಿಲ್ಲ ಈಗಲೂ ಕೈ ಬಿಟ್ಟಿಲ್ಲ ಕೆಲವು ಮಾರ್ಪಾಡುಗಳಾಗ್ಬೋದು ಅಷ್ಟೇ ನಿಮ್ಮ ಪ್ರತಿಕ್ರಿಯೆ ನೋಡಿ ನಮ್ಮ ಪ್ರತಿಕ್ರಿಯೆ ಇರ್ತದೆ ಆ ನಂತರ ಏನು ಮಾಡಬೇಕು ಅಂತ ಹೇಳ್ತೀವಿ ಆದರೆ ಅದಕ್ಕೆ ಮುಂಚೆ ಇಲ್ಲಿ ಕೂತಿರುವಂಥ ಎಲ್ಲ ಹಿರಿಯರ ಅಣ್ಣ ತಮ್ಮಂದ್ರ ಸಲಹೆಯನ್ನ ನಾವು ಕೇಳ್ತೀವಿ ನಮ್ಮ ನಿರ್ಧಾರ ಗಟ್ಟಿಯಾಗಿದೆ ನಮ್ಮ ನಿರ್ಧಾರನ ಹೆಂಗೆ ಬದಲಾಯಿಸಬೇಕು ಅನ್ನೋದು ನಿಮ್ಮ ಕೈನಲ್ಲಿದೆ ನಮ್ಮ ನಿರ್ಧಾರವನ್ನು ಸರ್ಕಾರಕ್ಕೆ ಹೆಂಗೆ ಒತ್ತಾಕ್ಬೇಕು ಅನ್ನೋ ನಿರ್ಧಾರ ನಿಮ್ಮ ಕೈನಲ್ಲಿದೆ ಅದಕ್ಕಿನ್ನೂ ನಾವು ಬದಲಾಗಿದ್ದೀವಿ ಬಿಟ್ಟಿಲ್ಲ ನಾವು ಹಲವಾರು ಹಿರಿಯರೆಲ್ಲ ನನ್ನ ಜೊತೆಗೆ ಇರಬೇಕು ಸೊ ಈಗ ಆ ನಿರ್ಧಾರದಿಂದ ಆಚೆ ಬಂದಾಗ ಪೊಲೀಸ್ ತಡೆದ್ರು ನಾವು ಹೇಳಿದ್ವಿ ಏನು ತಪ್ಪು ಮಾಡ್ತಾ ಇದ್ದೀವಿ ಏನ್ ಧರಣೆ ಮಾಡ್ತಾ ಇದೀವ ಲೂಟಿ ಮಾಡ್ತಾ ಇದ್ದೀವ ನಡ್ಕೊಂಡು ಹೋಗೋದಕ್ಕೆ ಯಾಕೆ ಅಂತ ಹೈಕೋರ್ಟಿನ ಆದೇಶ ತೋರಿಸ್ತಾರೆ ನೀವೆಲ್ಲೆಲ್ಲ ಕೂತಿರೋ ನನಗೆ ಹೇಳಿ ಹೈಕೋರ್ಟಿನ ಆದೇಶ ಹೇಳುತ್ತೆ ಬೆಂಗಳೂರಿನಲ್ಲಿ ಕಾಲ್ನಡಿಗೆ ಮಾಡೋಂಗಿಲ್ಲ ಟ್ರಾಫಿಕ್ ಜಾಮ್ ಮಾಡೋಂಗಿಲ್ಲ ಅಂತ ಕರ್ಗ ಉತ್ಸವ ನಡೆಯಲ್ವಾ ನಾವು ಗೌರವಿಸ್ತೀವಿ ನಾವು ಭಾಗವಹಿಸ್ತೀವಿ ಕರ್ಗ ಉತ್ಸವ ನಡೆಯೋದು ಬೆಂಗಳೂರು ಕರ್ಗ ಟ್ರಾಫಿಕ್ ಜಾಮ್ ಆಗೋಲ್ವಾ ಹೈಕೋರ್ಟ್ ಎಲ್ಲೋ ಎಲ್ಲೋಯ್ತು ಹಂಗದ್ರದು ಗಣೇಶನೇ ನೀವು ಮೆರವಣಿಗೆ ಮಾಡೋಲ್ಲ ಗಣೇಶ ಹಬ್ಬ ಬಂದಾಗ ಸಾವಿರಾರು ಗಟ್ಟಲೆ ಗಣೇಶಗಳು ಬೀದಿಗೆ ಬರುತ್ತಲ್ಲ ಟ್ರಾಫಿಕ್ ಜಾಮ್ ಆಗುತ್ತಲ್ಲ ಎಲ್ಲೋಯ್ತು ಹೈಕೋರ್ಟ್ ಆಡ್ರ್ ಹಂಗಾದ್ರವಾಗ ಅಣ್ಣಮ್ಮನ ಕರ್ಕೊಂಡು ಜಾತ್ರೆ ಮಾಡ್ತೀವಿ ಮಾರಮ್ಮನ ಜಾತ್ರೆ ಮಾಡ್ತೀವಿ ಬಗಲ್ಗುಂಟೆ ನಮ್ಮನ್ನೆಲ್ಲ ಅರೆಸ್ಟ್ ಮಾಡಿದ ಅದೇ ಪಿ ಎಸ್ ಕೆ ಕೇಳ್ತಾ ಇದ್ದೀನಿ ಬಗಲ್ಗುಂಟೆ ಜಾತ್ರೆ ಆದಾಗ ಮೂರು ದಿವಸ ಟ್ರಾಫಿಕ್ ಅನ್ನೋದು ಹಿಂಗೆ ನಿಂತೋಗಿರುತ್ತೆ ಎಲ್ಲ ತಂಗ್ರೆ ಕೋಟ ಆದೇಶ ನಾವು ಹರಳಯ್ಯನ ಕಾಲದ ಚಮ್ಮಾಳಿಗೆಯನ್ನು ತಲೆಯನ್ನು ತಗೊಂಡು ಹೋಗ್ತಾ ಇದ್ದೀವಿ ಈ ಚಮ್ಮಾಳಿಗೆ ತಂದ ಉದ್ದೇಶ ಕೂಡ ಏನು ಅಂತಂದ್ರೆ ಕೇಳಿಸ್ಕೊಳ್ಳಿ ಈ ಚಮ್ಮಾಳಿಗೆಯನ್ನು ಅರಳಯ್ಯನವರು ತಗೊಂಡೋಗಿ ಬಸವಣ್ಣನ ಅರ್ಪಿಸಿದಾಗ ಬಸವಣ್ಣ ಅದನ್ನ ನಿರಾಕರಣೆ ಮಾಡಿ ಸಮಾನತೆ ಅಂದ್ರೆ ಏನು ಅಂತ ಹೇಳ್ಕೊಟ್ರು ತಲೆ ಮೇಲೆ ಧರಿಸಿ ಆದ್ರೆ ಅದೇ ಚಮ್ಮಾಳಿಗೆಯನ್ನ ಮದುವೆ ಸಂಗತಿ ಕೊಟ್ಟಾಗ ಕಾಲಲ್ಲಿ ಮೆಟ್ಕೊಂಡ ದುರಾಂಕಾರವನ್ನ ಪ್ರದರ್ಶನ ಮಾಡಿ ಉರಿದೋದ ಉರಿ ತಡಿಲಾರದ ನರಳದ ಈಗ ಸಿದ್ಧರಾಮಯ್ಯ ಸರ್ಕಾರ ಕೇಳಿ ಕೊಟ್ಟಿದ್ದೀವಿ ಅಭಿನವ ಬಸವಣ್ಣ ಸಿದ್ಧರಾಮಯ್ಯನವರೇ ದೇವರಾಜ್ ಅರಸೂರ್ ಅವರ ಅಪರಾಧಾರ ನಾವು ಅರಳೆಯನ್ನ ಪ್ರತೀಕವಾದಂತಹ ಚಮ್ಮಾಳಿಗೆಯನ್ನು ತಂದಿದ್ದೀವಿ ಇದನ್ನ ನೀವು ಒತ್ಕೊಂಡು ಸಮಾನತೆಯನ್ನು ಸಾರ್ತೀರಾ ಅಥವಾ ಅದನ್ನ ಮೆಟ್ಟಿ ನಿರಾಕರಣೆ ಮಾಡಿ ಸುಟ್ಟು ಬೂದಿ ಆಗ್ತೀರಾ ಅಂತ ಕೇಳಕ್ ಬಂದಿದ್ದೀನಿ ಈ ಚನ್ನ ತಲೆ ಮೇಲೆ ಒತ್ಕೊಂಡು ಮುನ್ನೂರು ಕಿಲೋಮೀಟರ್ ಬಂದಂತದ್ದು ನಮ್ಮ ಮಾಧವ ಚೆನ್ನಯ್ಯ ಎಲ್ಲಿ ಹೊತ್ಕೊಂಡು ಬಂದಿದ್ದು ಮುನ್ನೂರು ಕಿಲೋಮೀಟರ್ ಹೀಗೆ ಈ ಚಳವಳಿ ಪ್ರಾರಂಭ ಆಗಿದ್ದು ಈ ಚಳವಳಿನಲ್ಲಿ ಇಡೀ ಕರ್ನಾಟಕ ಹೇಳ್ಬೇಕಿತ್ತು ಕೇಳ್ಬೇಕಿತ್ತು ಕೂರಿಸ್ಬೇಕಿತ್ತು ಸತ್ಯ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ ಆದರೆ ನೀಡ್ ಆಫ್ ಎ ಅವರ್ ಆ ಕ್ಷಣಕ್ಕೆ ಅಗತ್ಯ ಇತ್ತು ಶುರು ಮಾಡಿದ್ದೀವಿ ಎಲ್ಲರೂ ಕೈ ಜೋಡಿಸಿದ್ದಾರೆ ನಾನು ಒಂದೇ ಮಾತು ಹೇಳ್ತೀನಿ ಕೊಂಕುಗಳು ಬೇಡ ದೂರ ಇರಿ ಗೌರವಿಸ್ತೀವಿ ಹತ್ರ ಬಂದು ತಡೆಯುವಂಥ ಪ್ರಯತ್ನ ಮಾಡಬೇಡಿ ಜನಾಕ್ರೋಶ ತುಂಬ ದೊಡ್ಡದಾಗಿದೆ ಮತ್ತು ಸರ್ಕಾರದ ವಿರುದ್ಧ ಬಳಸಿದಂಥ ಭಾಷೆ ಎಲ್ಲೂ ಕ್ಲಾರಿಫೈ ಮಾಡಿ ನಾನು ಹೋಗ್ಬೇಕು ಯಾಕಂದರೆ ಅನುಮಾನಗಳು ಉಳಿಬಾರ್ದು ಸರ್ಕಾರದ ವಿರುದ್ಧ ಬಳಸ್ತಂಥ ನನ್ನ ತೀವ್ರವಾದಂಥ ಭಾಷೆ ಅದ್ರ ಬಗ್ಗೆ ಭಾಳ ಆಕ್ಷೇಪಣೆ ಡಿಗ್ನಿಫೈಡ್ ಆಗಿ ಮಾತಾಡೋದು ಹೆಂಗೆ ಬಹಳ ಸುಸಂಸ್ಕೃತವಾಗಿ ಮಾತಾಡೋದು ಹೆಂಗೆ ಅಂತ ಖಂಡಿತವಾಗಲೂ ಅವರು ನನಗೆ ಹೇಳ್ಕೊಡೋದು ಬೇಡ ತುಂಬ ಚೆನ್ನಾಗಿ ಡಿಗ್ನಿಫೈಡಾಗಿ ಬರೀಬಲ್ಲೆ ಮಾತಾಡಬಲ್ಲೆ ಹಾಡಬಲ್ಲೆ ಕವನಗಳನ್ನೂ ಕಟ್ಟಬಲ್ಲೆ ಆದರೆ ಒಂದು ಮಾತು ಹೇಳ್ತೀನಿ ನಿಮಗೆ ಒಂದು ಮಗುನ ಆ ತಾಯಿ ಮುಂದೆ ಯಾರಾದರೂ ಹೊಡೆದ್ರೆ ಆ ಮಗು ಜ್ವರಾಗ ಶುರುವಾಗುತ್ತೆ ಆಗ ತಾಯಿ ಆದವಳು ನಾನು ಡಿಗ್ನಿಟಿ ಸುಸಂಸ್ಕೃತಳು ಹಂಗೆ ಹಿಂಗೆ ಅಂತ ಯೋಚನೆ ಮಾಡೋಕೆ ಬರಲ್ಲ ತಾಯಿ ಹೆಂಗ್ ಬೈತಾಳೆ ಬಗ್ಗೆ ಮಹೇಶ್ನಂಗೆ ಕೇಳಿ ಅಯ್ಯೋ ನೀನು ಸಲ್ಗಟ್ಟೋಗ ಅಯ್ಯೋ ನೀನು ತಿರ್ಗಿ ನೋಡ್ದಾಗ ಹೋಗ ನಿನ್ಗೆ ಯಾವ ಕಚ್ಚ ನಿನ್ ತೆಗ್ದು ಬೀಳ ನಿನ್ ಸುಳಿ ಹೋಗ ಹಿಂಗೆಲ್ಲ ಬೈಯಕ್ಕೆ ಶುರು ಮಾಡ್ಬಿಡ್ತಾಳೆ ಅದು ಅಸಂಪತ್ತದೆ ಅಲ್ಲ ಆ ತಾಯಿಯ ಕರುಣ ಸಂಟ ಅದು ಬೆಂಕಿ ಅದು ಅದು ಬೈಗುಳ ನೀವು ನ ತುಂಬ್ತೀನಿ ಅಂತ ಹೊಟ್ಟುಬಿಟ್ಟು ನನ್ನ ಸಮುದಾಯದ ಮಕ್ಕಳನ್ನ ಬೀದಿಗಿಡ್ತೀನಿ ಅಂತಾದ್ರೆ ನಾವು ಬಿಡಕ್ಕೆ ಆಗ್ತದಾ ಏ ಬುಟ್ಟಕೋರ ಅಂತ ಬೈತೀವಿ ಗುಲಾಮರೋ ಅಂತ ಬೈತೀವಿ ಅದು ಬೈಗುಳ ಅಲ್ಲ ಹೊಟ್ಟೆ ನೋವು ಆಕ್ರೋಶ ಯಾಕೆ ನಿಮ್ಮ ಪಕ್ಷದ ಗುಲಾಮಗಿರಿ ಮಾಡೋದಕ್ಕೋಗಿ ನನ್ನ ಸಮುದಾಯದ ಅಂಟಮ್ ಬೀದಿಗೆ ತರ್ತೀರಿ ಯಾಕೆ ಅವ್ರ ನೋವು ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಏ ಹಿರಿಯ ಬೈತೀನಿ ನೀವು ಒಳ್ಳೆ ಕೆಲಸ ಮಾಡಿ ನಿಮ್ಮ ಚಪ್ಪಲಿ ಹೊತ್ಕೋಬೇಕ ಹೇಳಿ ಸಮುದಾಯಕ್ಕೋಸ್ಕರ ಮಂದಕೃಷ್ಣ ಮಾದಿಗವರು ಒಂದು ಸಾರಿ ಹೈದರಾಬಾದ್ನಲ್ಲಿ ಬಿ ಜೆ ಪಿಯ ಹಿರಿಯ ಧೃಂಡ್ರ ಕಾಲು ಬಿದ್ದುಬಿಟ್ರು ಭಾಳ ನೋವಾಯಿತು ತುಂಬ ದೊಡ್ಡ ಟೀಕೆಗಳನ್ನ ಮಾಡಿದೆ ನಾನು ಇದು ಸರಿಯಾದ ನಡವಳಿಕೆ ಅಲ್ಲ ಸಮುದಾಯನ ಬಲಿಕೊಟ್ಟಂಥ ನಡವಳಿಕೆ ಆತ್ಮಗೌರವನ ಇಟ್ಟಂಥ ನಡವಳಿಕೆ ಅಂತ ಚೆನ್ನಾಗಿ ಬೈದೆ ಒಂದು ದಿವಸ ಅವರೊಂದು ಉತ್ತರವನ್ನು ಕೊಟ್ಟರು ಅವತ್ತು ನನ್ನ ತಪ್ಪೇನು ಅಂತ ಅರ್ಥ ಆಯಿತು ಅವ್ರು ಹೇಳಿದ್ದು ನನ್ನ ವೈಯಕ್ತಿಕ ಸುಖಕ್ಕಾಗಿ ನಾನು ಯಾರಿಗಾರು ಕಾಲಿಡ್ತಿದ್ದಿದ್ರೆ ನೀವು ಬೈದಿದ್ದು ಸರಿ ಮೂವತ್ತು ವರ್ಷ ಒಂದಲ್ಲ ಎರಡಲ್ಲ ಒಂದು ತಲೆಮಾರು ಮೂವತ್ತು ವರ್ಷ ವಂಚನೆ ಮಾಡ್ಕೊಂಡು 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 ಬರ್ತಾ ಇದ್ದಾರೆ ಹಾಗಾಗಿ ಆ ಸಮುದಾಯಕ್ಕಾಗಿ ಏನಾದರೂ ಕೊಡಿ ಅನ್ನುವಂಥದ್ದಕ್ಕೆ ನನ್ನ ಆತ್ಮಾಭಿಮಾನ ನನಗೆ ಅಡ್ಡ ಬರಲಿಲ್ಲ ನಾನು ಅವ್ರಿಗೆ ಪ್ರಾರ್ಥನೆ ಮಾಡಿದೆ ಕಾಲಿಗೆ ಬಿದ್ದೆ ಅಂತಂದರು ಕಣ್ಣಲ್ಲಿ ನೀರು ಬಂತು ನನಗೆ ಇಂತ ದೊಡ್ಡ ಅಪ್ರತಿಮ ಹೋರಾಟಗಾರರು ಅವರು ಸಮುದಾಯಕ್ಕೋಸ್ಕರ ಇನ್ನೊಬ್ಬರು ಕಾಲಿಡಿದೀನಿ ಅಂತಂದ್ರೆ ಅವರ ಆ ಕಾಲಿಡಿಸುವಂತಹ ಸ್ಥಿತಿಗೆ ತಗೊಂಡ ನಯವಂಚಕರು ಯಾರು ಅಂತ ಒಬ್ಬ ಹೋರಾಟಗಾರನ ಒಬ್ಬರು ಕಾಲಿಡಿಸುವಂತ ಮಟ್ಟ ತಗೊಂಡೋದಲ್ಲ ಯಾರು ನಮಗೆ ನೀವು ಘನತೆಯ ಮಾತುಗಳನ್ನ ಹೇಳ್ಕೊಂಡು ಬರ್ತೀರಾ ನಿಮ್ಮ ಅಪ್ಪನ ಮಾತಾಡಬಲ್ಲ ನಾನು ಘನತೆಯ ಮಾತನ್ನ ಆಕ್ರೋಶ ಸತ್ತು ಅದು ಕಾಣಕತ್ತದೆ ಆ ಆಕ್ರೋಶವನ್ನು ವ್ಯಕ್ತಪಡಿಸೋದಕ್ಕೆ ಸಮಯವನ್ನು ಸಂದರ್ಭ ಸೃಷ್ಟಿ ಮಾಡಿದವರು ಯಾರು ಭಾಳ ನೇವಾಗ್ ಮಾತಾಡಿ ಮೂವತ್ತಾರು ಸಾವಿರ ಉದ್ಯೋಗಗಳನ್ನ ತುಂಬಿ ಬಿಟ್ಟರೆ ಎಲ್ಲಿ ಈ ಸಮುದಾಯದ ಮಕ್ಕಳು ಎ ಚಿಪ್ಪಿಡ್ಕಂಡು ಈಗ ಈಗಿನ ಸ್ಟ್ರಾಟಜಿಕ್ಸ್ ತೆಗೆದು ನೋಡಿದ್ರೆ ಹೆಂಗಿದೆ ಯಾವ ಸಾಮಾಜಿಕ ನ್ಯಾಯ ಇದು ಎಲ್ಲಿದೆ ಸಾಮಾಜಿಕ ನ್ಯಾಯ ಸಿದ್ದರಾಮಯ್ಯವ್ರೆ ಇದನ್ನ ಪ್ರಶ್ನೆ ಮಾಡಿದ್ರೆ ಬಿಜೆಪಿ ಬಂದ್ಬಿಡ್ತಾರೆ ಸುಮ್ಮನೆ ರೀ ಯಾ ಜಾಸ್ತಿ ಮಾತಾಡಬಾರ್ದು ನೀವು ಅವ್ರು ಅಪ್ದಿರಲ್ರಿ ಆ ಬಿಜೆಪಿ ಅಪ್ದಿರು ಅವ್ರ ಮೋಸ ಮಾಡಿದ್ರೆ ನೀವು ಇನ್ನೊಂಥರ ಮೋಸ ಮಾಡ್ತೀರಿ ಸರಿ ಈ ಮೂವತ್ತು ವರ್ಷಗಳ ಅನ್ಯಾಯ ಸದಾಶಿವ ಆಯೋಗವನ್ನ ತಿರಸ್ಕಾರ ಮಾಡೋದ್ರ ಮೂಲಕ ಅವರು ಈ ಸಮುದಾಯಕ್ಕೆ ಅನ್ಯಾಯ ಮಾಡುವ ಮಾತನ್ನ ರೈಟಿಂಗ್ ಅಲ್ಲಿ ಕೆ ಎಚ್ ಮುನಿಯಪ್ಪ ಹೇಳಿದ್ದಾರೆ ಈ ಮೂವತ್ತು ವರ್ಷಗಳ ಹೋರಾಟವನ್ನ ಸದಾಶಿವ ಆಯೋಗದ ಅನ್ನ ನಿರಾಕರಣೆ ಮಾಡಿ ಅನ್ಯಾಯ ಮಾಡುವಂತ ಮಾತನ್ನ ನೀವು ಹೇಳ್ತಾ ಇದ್ದೀರಲ್ಲ ಕೆ ಎಚ್ ಮುನಿಯಪ್ಪನವರೆ ಆ ಮೂವತ್ತು ವರ್ಷಗಳಲ್ಲಿ ಬಹುಪಾಲು ಈ ಕರ್ನಾಟಕವನ್ನು ಆಡಳಿತ ಮಾಡಿದ ಪಕ್ಷ ಯಾವುದು ನಿಮ್ದೇ ಅಲ್ವಾ ಹಾಗಿದ್ರೆ ಯಾರು ಅನ್ಯಾಯ ಮಾಡ್ತಾ ಇರೋದ್ ಅವರಿಗೆ ಹೇಳಿಕೆ ಹಿಂಗೆ ಹೇಳ್ಬೇಕು ಅಂತ ಗೊತ್ತಿಲ್ಲ ಚಿಕ್ಕ ಮಕ್ಕಳು ಕೂಡ ಒಂದು ಆರ್ಟಿಕಲ್ ಬರೆಯಲ್ಲ ಹಂಗ್ ಬರೆದಿದ್ದಾರೆ ಮೂರು ತಿಂಗಳು ಅವಕಾಶ ಕೇಳ್ತಾರೆ ನಾನು ಪ್ರಶ್ನೆ ಮಾಡ್ತೀನಿ ಮೂರು ತಿಂಗಳು ಅವಕಾಶ ಕೇಳೋದಕ್ಕೆ ಕೆ ಎಚ್ ಪುಣ್ಯಪ್ಪ ಯಾರು ರೇಷನ್ ಡಿಪೋ ಮ್ಯಾನೇಜರ್ ಆಹಾರ ಇಲಾಖೆ ಸಚಿವ ನೀವು ಕಾನೂನು ವಿಭಾಗಕ್ಕೆ ಸಂಬಂಧಪಟ್ಟಂತ ಏನು ಹೇಳಿಕೆ ಕೊಡ್ತೀರಿ ನೀವು ಸಿಎಂ ಆಯೋಗದ ಸದಸ್ಯರ ಆಯೋಗದ ಅಧ್ಯಕ್ಷ ಅದು ಸಂಬಂಧಪಟ್ಟಂತ ಇಲಾಖೆಯ ಇಲ್ಲ ನೀವು ರೇಷನ್ ಡಿಪೋ ಲೆಕ್ಕ ತಗೊಳ್ಳಿ ನಿಮ್ ಕೆಲಸ ಅದು ಸಮುದಾಯದ ಮಾದಿಗೆ ಸಮುದಾಯದಲ್ಲಿ ಹುಟ್ಟಿದೀನಿ ಅಂದ್ರೆ ಏನ್ ಬೇಕಾದ್ರೆ ಹೇಳಿಕೆ ಕೊಡೋದು ಕೊಟ್ಬಿಡ್ತೀನಿ ಅಂತಂದ್ರೆ ಈ ಸಮುದಾಯವನ್ನೇನು ನಿಮ್ ತಂದೆ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿಲ್ಲ ಕೊಟ್ಟಿಲ್ಲ ಅವರ ಸಮುದಾಯದ ಋಣದಿಂದ ನೀವು ಮಿನಿಸ್ಟರ್ ಆಗಿದ್ದೀರಿ ನಿಮ್ಮಿಂದ ಸಮುದಾಯ ಅಲ್ಲ ಇದು ನೀವು ಕಲ್ತ್ಕೊಬೇಕಾಗಿರುವಂತದ್ದು ಇವತ್ತು ಬೆಳಿಗ್ಗೆ ಅವ್ರ ಮನೆಗೆ ದಾಳಿ ಅವ್ರ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ಅನೌನ್ಸ್ ಮಾಡಿದ್ವಿ ಆದ್ರೆ ಈ ಕಾರ್ಯಕ್ರಮದಲ್ಲಿ ಬಹಳ ದೊಡ್ಡ ರಿಸಲ್ಟ್ ಅನ್ನ ತಗೋಬೇಕಾಗಿರೋ ಕಾರಣಕ್ಕೆ ಮತ್ತೆ ಅದನ್ನ ವಿಡ್ರಾ ಮಾಡಿದ್ವಿ ಇಲ್ಲದಾದ್ರೆ ಇವತ್ತು ನನ್ನ ಸ್ನೇಹಿತ ನಗು ರಘುವಿನ ತಂಡ ಇವತ್ತು ಅವ್ರ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ತಾ ಇತ್ತು ನೆಮ್ಮದಿಯಾಗಿರೋದು ಬಿಡ್ತಿರ್ಲಿಲ್ಲ ಅವ್ರ ಗನ್ ಮನೆಗಳು ಶೂಟ್ ಮಾಡಿದ್ರೆ ಮಾಡ್ಕೊಳ್ಳಿ ಅಂತಾನೆ ಹೊರಟಿಸಿದ್ವಿ ಆದ್ರೆ ಏನೋ ಒಂದು ಕಡೆ ನನಗೆ ಬಹಳ ದೊಡ್ಡ ರಿಸಲ್ಟ್ ಇವತ್ತು ಪಡಿಬೇಕಾಗಿದೆ ಸಮಯವನ್ನ ನಾವು ಇದಕ್ಕೆ ವಿನಿಯೋಗಿಸೋಣ ತಾಳ್ಮೆಯನ್ನ ತಗೊಳ್ಳೋಣ ಅಂತ ಇಲ್ಲಿ ಬಂದಿದ್ದೀವಿ ಇವತ್ತು ಒಳ್ಳೆ ರಿಸಲ್ಟ್ ಸಿಕ್ಕಿಲ್ಲ ಅಂದ್ರೆ ಕೆ ಎಚ್ ಮುನಿಯಪ್ಪನ ಮನೆಗೂ ದಾಳಿನೇ ಆರ್ಬಿ ತಿಮ್ಮಾಪುರ ಮನೆಗೂ ದಾಳಿನೇ ಸಿದ್ದರಾಮಯ್ಯನ ಮನೆಗೂ ದಾಳಿನೇ ಒಪ್ಪನಾಗ ಹೇಳ್ತಾ ಇದ್ದೀವಿ ಮನೆ ಏನಿಲ್ಲ ಮಾಡಿ ಇಲ್ಲಿ ಎಷ್ಟು ಶಾಂತಿಯಿಂದ ಈ ಕಾರ್ಯಕ್ರಮ ನಡೆಸೋದು ನಮಗೆ ಗೊತ್ತಿದೆಯೋ ಅಷ್ಟೇ ಕ್ರಾಂತಿಕಾರಕ ಮಾರ್ಗಕ್ಕೆ ಈ ದಾಳಿಯನ್ನ ತಿರುಗಿಸೋದು ನಮಗೆ ಗೊತ್ತಿದೆ ಅದಕ್ಕೆ ನೀವು ಅವಕಾಶ ಕೊಡಬೇಡಿ ಸಚಿವರೇ ಅವ್ರಿಗೆ ವಾರ್ನಿಂಗ್ ಮಾಡ್ತಾರಂತೂ ಸೊ ಕೊನೆಗೆ ಕಟ್ಟ ಕಡೆಯಾಗಿ ಇಷ್ಟೆಲ್ಲ ಹೋರಾಟದ ಇಷ್ಟೆಲ್ಲ ಎಚ್ಚರಿಕೆಯ ನಡುವೆ ಈ ಒಂದು ಜಾಥಾ ಇಲ್ಲಿಗೆ ಬಂದು ನಿಂತಿದೆ ನಿಮ್ಮ ಮುಂದೆ ಜಾತಾದ ಎಲ್ಲ ನನ್ನ ಬಂಧುಗಳು ವೇದಿಕೆ ಮೇಲಿದ್ದಾರೆ ಹಿರಿಯರಾಗಿ ತಾವೆಲ್ಲ ಇಲ್ಲಿ ಕೂತು ಅವ್ರನ್ನ ಹರಿಸ್ತಾ ಇದ್ದೀರಿ ಈಗ ಈ ಜಾತಾವನ್ನ ಕುರಿತು ಒಂದು ಎರಡೆರಡು ನಿಮಿಷದಲ್ಲಿ ತಮ್ಮ ಅಭಿಪ್ರಾಯಗಳನ್ನ ಮಂಡಿಸಬೇಕು ಅಂತ ಕೇಳ್ಕೊಳ್ತಾ ಆ ಕೋರ್ಟಿನ ಕೆಲಸಕ್ಕೆ ಹೋಗ್ಬೇಕು ಅಂತ ಕೇಳ್ಕೊಂಡಿದ್ದಾರೆ ನಮ್ಮ ನ್ಯಾಯಮೂರ್ತಿ ಸಾಹೇಬ್ರು ಅವ್ರಿಗೆ ದಯಮಾಡಿ ವೇದಿಕೆಗೆ ಬಂದು ಮೊದಲನೇದಾಗಿ ನಿಮ್ಮ ಅಭಿಪ್ರಾಯಗಳನ್ನ ಧರಿಸೋದ್ರ ಮೂಲಕ ಹಾಗೆ ಎಲ್ಲ ನಾನು ಹೇಳ್ತಾ ಹೋಗ್ತೀನಿ ಒಂದು ಎರಡೆರಡು ನಿಮಿಷಗಳ ಕಾಲ ನಿಮ್ಮ ಅಭಿಪ್ರಾಯಗಳನ್ನ ಇಲ್ಲಿ ಮಂಡಿಸಿ ಸಚಿವರು ಸರಿಸುಮಾರು ಒಂದೂವರೆ ಹೇಳಿದ್ರು ಇನ್ನು ಹದಿನೈದು ನಿಮಿಷ ಬಹುಶಃಲಿ ಬರ್ಬೋದು ಒಂದು ರಿಕ್ವೆಸ್ಟು ಸಚಿವರು ಬಂದಾಗ ನಾವೆಲ್ಲರೂ ಬಹಳ ಗೌರವ ನಡ್ಕೋಬೇಕು ಯಾಕಂದರೆ ಸರ್ಕಾರ ಅದು ಸರ್ಕಾರ ನಮ್ದೇ ವ್ಯಕ್ತಿಯ ನಡವಳಿಕೆ ಟೀಕೆ ಮಾಡೋದು ಬೇರೆ ಸರ್ಕಾರದ ಪ್ರತಿನಿಧಿ ಬಂದಾಗ ಅವ್ರನ್ನ ಸ್ವೀಕಾರ ಮಾಡೋದು ಬೇರೆ ಅವ್ರು ಮಾತಾಡುವಾಗ ಬಹುಶಃ ಏನಾದ್ರು ತಪ್ಪ ಆದ್ರೆ ಅಲ್ಲಿಂದ ಕೂಗೋದು ಬೇಡ ಅವರ ತಪ್ಪು ಏನು ಅಂತ ವಕೀಲರುಗಳು ಸ್ಪಷ್ಟಪಡಿಸ್ತಾರೆ ಅವ್ರಿಗೆ ನೀವು ತಪ್ಪು ಮಾತಾಡ್ತಾ ಇದ್ದೀರಿ ಅಂತ ಗೌರವದಿಂದ ಘನತೆಯಿಂದ ಅವ್ರಿಗೆ ಅರ್ಥ ಮಾಡ್ಸೋಣ ಅವ್ರಿಗೆ ನಾವು ಅವಮಾನ ಮಾಡುವಂಥದ್ದು ಬೇಡ ಅವ್ರು ಬಂದಾಗ ಎಲ್ಲರೂ ಎದ್ದು ನಿಂತ್ಕೊಳ್ಳೋದು ಅವ್ರ ಹಿಂದೆ ಓಡೋಗೋದು ಅದನ್ನ ದಯವಿಟ್ಟು ಮಾಡಬೇಡಿ ಯಾವ ಸಚಿವನೂ ಆಕಾಶದಿಂದ ಬಂದಿಲ್ಲ ನಮ್ಮ ಮತಗಳಿಂದ ಅದು ನಮ್ಮ ಹತ್ತುಗಳಿಂದ ಸಚಿವ ಬಂದಿರೋದು ಅವರಿಂದ ಓಡೋಗೋದು ಅವ್ರಿಗೆ ಜೈಕಾರ ಹಾಕೋದು ಆಮೇಲೆ ನೋ ರಿಕ್ವೆಸ್ಟ್ ಸಚಿವ ಸ್ವಾಮಿ ನಿಮ್ ಕೈಬಿಡ್ತದೆ ಅಯ್ಯೋ ಧನಿ ನಿಮ್ಗೆ ಅವೆಲ್ಲ ಏನಿಲ್ಲ ನಾವು ಏನು ಡಿಮ್ಯಾಂಡ್ ಮಾಡ್ತೀವಿ ಅದನ್ನ ಗೌರವದಿಂದ ಡಿಮ್ಯಾಂಡ್ ಮಾಡ್ತೀವಿ ಇಷ್ಟನ್ನ ನಡವಳಿಕೆಯಿಂದ ನಾವು ಖಂಡಿತವಾಗ್ಲು ಪಾಲಿಸ್ಬೇಕು